ಇವರು ಇಬ್ರು.
ಆತ್ಮೀಯರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾರತದ ಗಣರಾಜ್ಯೋತ್ಸವದ 77ನೇ ವರ್ಷದ ಶುಭಾಶಯಗಳನ್ನು ಕೋರಲಿಕ್ಕೆ ತುಂಬ ಹರ್ಷವಾಗ್ತಾ ಇದೆ. 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವನ್ನು ಪಡೆದುಕೊಂಡ ನಂತರ ನಮಗಿದ್ದಂಥ, ಭಾರತೀಯರಿಗಿದ್ದಂಥ ಒಂದು ದೊಡ್ಡ ಸವಾಲು ನಮ್ಮ ಆಡಳಿತ ನಮ್ಮಿಂದಲೇ ಎನ್ನುವಂಥ ಘೋಷವಾಕ್ಯದೊಂದಿಗೆ ನಾವು ಸ್ವಾತಂತ್ರ್ಯ ಹೋರಾಟವನ್ನು ಆರಂಭಿಸಿದ್ವಿ. ಅದನ್ನು ಅನುಷ್ಠಾನಕ್ಕೆ ತರಬೇಕಾದಂಥ ತುರ್ತು ಆಗಸ್ಟ್ 15ರ ನಂತರ ನಮ್ಮ ಎದುರುಗಡೆ ಇತ್ತು. ಅಂತ ಒಂದು ಸಂದರ್ಭದಲ್ಲಿ ಭಾರತದ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು ಅಂಬೇಡ್ಕರ್ ಅವರನ್ನ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನಮ್ಮದೇ ಆದಂಥ ಒಂದು ಸಂವಿಧಾನವನ್ನು ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ 7 ಜನ ಸದಸ್ಯರನ್ನು ಒಳಗೊಂಡಾಗಿ ಒಂದು ಸಮಿತಿಯನ್ನ ರಚನೆಯನ್ನ ಮಾಡ್ತಾರೆ. ಆ ಸಮಿತಿ ಸುಮಾರು 2 ವರ್ಷ 11 ತಿಂಗಳ ನಂತರ 1949 ನವೆಂಬರ್ 26ರಂದು ಒಂದು ಸಂವಿಧಾನವನ್ನ ಭಾರತದ ಸಂಸತ್ತಿಗೆ ಅವರು ಅದನ್ನು ಪ್ರಸ್ತುತಪಡಿಸ್ತಾರೆ. ಅದರ ಆಡಳಿತಾತ್ಮಕ ಅನುಮೋದನೆ ನಂತರ ಜನವರಿ 26, 1950ರಲ್ಲಿ ಆಚರಣೆಗೆ ಬರುತ್ತೆ. ಬಹುಶಃ ಇವತ್ತಿಗೆ 76 ವರ್ಷಗಳ ಹಿಂದೆ ನಮ್ಮ ಭಾರತ ಸ್ವತಂತ್ರವಾದಂಥ ಸಂವಿಧಾನವನ್ನು ಅಳವಡಿಸಿಕೊಂಡಿದ್ದೇವೆ. ಅಲ್ಲಿಂದ ಇಲ್ಲಿವರೆಗೂ ಸುದೀರ್ಘವಾಗಿ ಈ ಭಾರತ ಒಂದಷ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನು ಸಾಧಿಸಿದೆ ಅಂತಂದ್ರೆ ಅದು ನಮ್ಮ ಸಂವಿಧಾನ ಕೊಟ್ಟಂತ ದೊಡ್ಡ ಕೊಡುಗೆ ಅಂತೇಳಿ ನಾವು ಭಾವಿಸ್ಕೊಂಡಿದ್ದೇವೆ. ಆರಂಭದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿದ್ದಂಥ ಹತ್ತು ಹಲವು ಸಾಮಾಜಿಕ ವೈರುಧ್ಯಗಳನ್ನು ಮೀರಿ ಭಾರತವನ್ನ ಏಕತೆಯಲ್ಲಿ, ಸಮಗ್ರತೆಯಲ್ಲಿ, ಒಂದು ಸಾಮರಸ್ಯದ ಮೂಲಕ ಕೊಂಡೊಯ್ಯುವ ನಿಟ್ಟಿನಲ್ಲಿ ಭಾರತ ಸಂವಿಧಾನ ಇಡೀ ವಿಶ್ವಕ್ಕೆ ಮಾದರಿಯಾಗಿರುವಂಥದ್ದು. ಸೊ ಇವತ್ತೇನಾದರೂ ನಮ್ಮ ಭಾರತ ಶೈಕ್ಷಣಿಕವಾಗಿ, ತಂತ್ರಜ್ಞಾನ, ವಿಜ್ಞಾನ ಕ್ಷೇತ್ರದಲ್ಲಿ, ಅದರ ಆಚೆಗೆ ಇವತ್ತು ಆರ್ಥಿಕವಾಗಿ 3 ಮತ್ತು 4ನೇ ಸ್ಥಾನದಲ್ಲಿ ಜಗತ್ತಿನಲ್ಲಿ ಗುರುತಿಸಿಕೊಂಡಿದೆ ಅಂತಂದ್ರೆ ಬಹುಶಃ ಅದಕ್ಕೆ ಭದ್ರ ಬುನಾದಿಯನ್ನೇ ಹಾಕಿದ್ದು ನಮ್ಮ ಭಾರತದ ಸಂವಿಧಾನ. ಈ ದೇಶದಲ್ಲಿದ್ದಂಥ ಜಾತಿ ಧರ್ಮದ ಅಡ್ಡಗೋಡೆಗಳನ್ನ ಕೆಡವಿ ಸಾಮಾಜಿಕ ಘನತೆಯಿಂದ ನಮ್ಮ ಜನರು ಬದುಕಬೇಕು, ಎಲ್ಲರೂ ಸಮಾನವಾಗಿರ್ಬೇಕು, ಸಮಾನತೆಯಿಂದ ಬದುಕಬೇಕು, ಸಾಮರಸ್ಯದಿಂದ ಬದುಕಬೇಕು, ಸಹೋದರತ್ವವನ್ನು ಮೈಗೂಡಿಸ್ಕೊಳ್ಬೇಕು. ಹಾಗಾದ ಮಾತ್ರ ದೇಶದ ಪ್ರಗತಿ ಸಾಧ್ಯ ಅನ್ನುವಂಥ ನಮ್ಮ ಹಿರಿಯರ ನಂಬಿಕೆಗೆ ಅನುಗುಣವಾಗಿ ಇವತ್ತು ಭಾರತ ಪ್ರಗತಿಯನ್ನು ಸಾಧಿಸ್ತಾ ಹೋಗ್ತಿದೆ. ಆ ಕಾರಣಕ್ಕೋಸ್ಕರವಾಗಿ ಇವತ್ತು ನಮ್ಮ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರನ್ನ, ವಿಶೇಷವಾಗಿ ಸಂವಿಧಾನ ರಚನಾ ಸಭೆಯಲ್ಲಿ ದುಡಿದಂಥ ಮಹಾನ್ ನಾಯಕ ಡಾಕ್ಟರ್ BR Ambedkar ಅವರನ್ನು ಒಳಗೊಂಡಾಗಿ ಎಲ್ಲ ಗೌರವಾನ್ವಿತ ಪ್ರಾತಸ್ಮರಣೀಯ ಸದಸ್ಯರನ್ನು ನೆನೆಸ್ಕೊಳ್ಳುವಂಥದ್ದು. ಅನಂತರ ಬಂದಂಥ ನಮ್ಮ ಭಾರತದ ಪ್ರಧಾನಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಡೋದ್ರ ಮುಖಾಂತರ ಇವತ್ತು ಭಾರತ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ವಿಶ್ವದಲ್ಲೇ ಶಕ್ತಿಶಾಲಿ ರಾಷ್ಟ್ರವನ್ನಾಗಿ ರೂಪಿಸಲಿಕ್ಕೆ ಸಾಧ್ಯವಾಗಿದೆ. ಆ ಎಲ್ಲ ಪ್ರಾತಸ್ಮರಣೀಯರನ್ನ ಈ ಸಂದರ್ಭದಲ್ಲಿ ಅತ್ಯಂತ ಗೌರವದಿಂದ ನಮಿಸುವಂಥ ಒಂದು ಸುಸಂದರ್ಭ ಕೂಡ ಅಂತ ಹೇಳಿ ಭಾವಿಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ನಮ್ಮ ವಿರಾಮ ಹೇಳ್ತೇನೆ. ನಮಸ್ಕಾರ.